ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವಿವಿಧ ವೆರೈಟಿಗಳ ಸಾರಿಗಳು, ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ. ಮತ್ತೇಕೆ ತಡ? ಇಂದೇ ಭೇಟಿ ಕೊಡಿ, ಬಟ್ಟೆ ಖರೀದಿಸಿ, ಭಾರಿ ಗಿಫ್ಟ್ ಪಡೆಯಿರಿ.
ಒಂಬತ್ತನೇ ದಿನಕ್ಕೆ ಈ ಕಬ್ಬಿನ ಚಳುವಳಿ ಕಾಲಿಟ್ಟಿದೆ. ಈ ಚಳುವಳಿ ಚುಕ್ಕಿಯವರು ಹೇಳ್ದಂಗೆ, ಹಿರಿಯರಂತ ಗಂಗಾಧರ್ ಅವರು ಹೇಳ್ದಂಗೆ, ಇದೊಂದು ಐತಿಹಾಸಿಕ ಚಳುವಳಿನ ನೀವು ಹುಟ್ಟಾಕಿದ್ದೀರಿ. ಮೊದಲನೇದಾಗಿ ಈ ಭಾಗದ ಜನರಿಗೆ ಧನ್ಯವಾದಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಈಗ ಇಲ್ಲಿಂದ ಶುರು ಆಗಿರೋದು ಈಗ ನಮ್ ಕಡೆಗೂ ಮಂಡ್ಯದಲ್ಲೂ ಕಿಚ್ಚತ್ಕೊಂಡೈತೆ. ಈ ಹೋರಾಟಗಳನ್ನ ಇನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕು. ಇನ್ನು ನಾವು ಗಟ್ಟಿಯಾಗಿ ನಮ್ ಧ್ವನಿನ ಗಟ್ಟಿ ಮಾಡ್ಕೊಂಡು ಸರ್ಕಾರಗಳಿಗೆ ಧ್ವನಿ ಎತ್ತಬೇಕು. ಅಲ್ಲಿಗೆ ಸರ್ಕಾರ ಈಗ ನೀವು ನೋಡ್ತಾ ಇದ್ದೀರಿ, ರೈತರು ಬೀದಿಲ್ ಬಂದು ಓಡಾಟ ಮಾಡ್ತಾ ಇಲ್ಲಿ ಕೂತ್ಕೋಬೇಕು. ರೈತರು ಬೆಳೆದಿರೋ ಎಲ್ಲಾ ಉತ್ಪನ್ನಗಳನ್ನ ತಗೊಂಡು ಫ್ಯಾಕ್ಟ್ರಿ ಮಾಡ್ಕೊಂಡು ಮಾರಾಟ ಮಾಡೋನು ಚೆನ್ನಾಗಿ ಎ ಸಿ ಎ ಸಿಯಲ್ಲಿ ಕೂತಿರ್ತಾನೆ. ಇದು ಈಗ ನಾವೇನಾದ್ರೂ ರೈತರು ಬೆಳೆಯೋದ್ ನಿಂತ್ರೆ ಅವ್ನ ಎ ಸಿನೂ ಇಲ್ಲ, ಅವನಿಗೆ ಜೀವನ ಮಾಡಕ್ಕೂ ದಾರಿ ಇರಿಕಿಲ್ಲ. ಅದನ್ನ ದಯವಿಟ್ಟು ಸರ್ಕಾರಗಳು ಅರ್ಥ ಮಾಡ್ಕೋಬೇಕಾಯ್ತದೆ. ಈಗ ಭೂಮಿಯಿಂದಾನೇ ಬರ್ಬೇಕು. ಯಾವುದೇ ಫ್ಯಾಕ್ಟ್ರಿ ನಡಿಬೇಕಾದ್ರೆ ಈ ಇಡೀ ಭೂಮಿಯಲ್ಲಿ ಭೂಮಿಯಿಂದ ರಾ ಮೆಟೀರಿಯಲ್ ಬರ್ಬೇಕು. ಯಾವ ರಾ ಮೆಟೀರಿಯಲ್ ಇಲ್ಲ, ಕಲ್ ತೆಗಿಬೇಕು, ಗಣಿಗಾರಿಕೆ ಮಾಡ್ಬೇಕು, ಅಲ್ಲಿಂದ ಬರ್ಬೇಕು. ಇಲ್ಲ ಇಲ್ಲ ರೈತ ಬೆಳೆದಿದ್ದ ಬೆಳೆಗಳಿಂದ ರಾ ಮೆಟೀರಿಯಲ್ ಬರ್ಬೇಕು. ಬಿಟ್ರೆ ಇನ್ ಎಲ್ಲಿಂದಾನು ರಾ ಮೆಟೀರಿಯಲ್ ಬರಕ್ ಸಾಧ್ಯ ಇಲ್ಲ. ಆಯ್ತಲ್ವ? ಈ ಇದನ್ನ ದಯವಿಟ್ಟು ಸರ್ಕಾರಗಳು ಅರ್ಥ ಮಾಡ್ಕೊಂಡು ರೈತರಿಗೆ ಸೂಕ್ತವಾಗಿ ನಾವು ಪರಿ ನಾವು ಈ ಹೋರಾಟಗಳನ್ನ ಮಾಡ್ತಾನೆ ಇರ್ಬೇಕಾ ಅಥವಾ ನಾವು ಪರ್ಯಾಯವಾಗಿ ಏನಾದ್ರೂ ಉಪಾಯ ಕಂಡಿಡ್ಕೋಬೇಕನ್ನೋದು ನಾವು ಪ್ರಶ್ನೆ ಮಾಡ್ಕೋಬೇಕಾಯ್ತದೆ. ಈಗ ಡಾಕ್ಟರ್ ಹೇಳಿದ್ರು, ಇಲ್ಲಿ ಬಂದು ಯಾವ ತರ ಹೋರಾಟಗಳು ಮಾಡ್ಬೇಕು, ಯಾವ ತರ ನಮ್ಮ ಬದುಕಿನ ರೈತರದ ಓಟ ಜೀವನನ ಕಟ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು, ನಮ್ಗಳಿಗೂ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಂತ ಹೇಳಿದ್ರು. ಅದನ್ನ ನಾವು ನಿಮ್ಗಳ ಜೊತೆ ಇರ್ತೀವಿ ಅಂತ ನಾವು ಹೇಳಕ್ ಈ ಈ ಸತಿ ಬಂದಿದೀವಿ, ಮುಂದಕ್ಕೂ ಇರ್ತೀವಿ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ನಾವೆಲ್ಲ ಒಗ್ಗಟ್ಟಾಗಿ ಕಬ್ಬಿನ ಬೆಲೆ ಒಂದೇ ಅಲ್ಲ, ಈ ಮೆಕ್ಕೆಜೋಳ ಬೆಳಿತಿದ್ದೀರಿ, ಅದ್ರ ರೇಟ್ ಬಿದ್ದೈತೆ. ಇನ್ನು ಇಲ್ಲಿ ಬೇರೆ ಬೇರೆ ಎಲ್ಲ ಕಾಯಿಪಲ್ಯ ಬೆಳೀತಿ ಬೆಳಿತೀರಿ, ಅದೆಲ್ಲ ರೇಟ್ ಬಿದ್ದೈತೆ. ಇವಕ್ಕೆಲ್ಲದಕ್ಕೂ ರೇಟ್ನ ನಾವು ಸರಿಯಾಗಿ ತಗೊಳ್ಳಿಲ್ಲ ಅಂತ ಹೇಳಿದ್ರೆ, ಪರ್ಯಾಯವಾಗಿ ನಾವೇ ನಮ್ಮ ಜೀವನನ ಕಟ್ಕೊಳಕ್ ಆಗಿಲ್ಲ ಅಂತ ಹೇಳಿದ್ರೆ ನಾವು ಹಿಂಗೆ ಇರ್ತೀವಿ. ಸರ್ಕಾರಗಳು ಮತ್ತೆ ಇಲ್ಲಿ ಯಾವುದೇ ತರದ ಹೆದರಿಕೆ ಇಲ್ಲದೆ ನೀವು ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಕಟ್ಟಿ ಅಂತ ನಿಮ್ಗೆ ನಾವುಗಳು ನಿಮ್ ಜೊತೆ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೋರಾಟನ ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿ ನಾವು ಏನೀಗ ಮೂರ್ ಸಾವಿರದ ಐನೂರು ಕಬ್ಬಿಗೆ ರೇಟ್ ಕೇಳ್ತಾ ಇದೀವಿ, ಏನ್ ನಾವೇನ್ ಜಾಸ್ತಿ ಕೇಳ್ತಾ ಇಲ್ಲ, ಎಲ್ಲ ನಿಮ್ಗೆ ಮುಂಚೆನೆ ಗೊತ್ತಿರೋಂಥ ವಿಷಯ. ಎಫ್ ಆರ್ ಪಿ ರೇಟ್ ಅಲ್ಲಿ ಎಫ್ ಆರ್ ಪಿ ರೇಟ್ ಏನ್ ಫಿಕ್ಸ್ ಆಗೈತೆ ಅದನ್ನ ಕೇಳ್ತಾ ಇದೀವಿ. ಅದನ್ನ ಸರ್ಕಾರ ಈಗಾಗ್ಲೇ ನಿಮ್ಗೆ ಗೊತ್ತಿರಂಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಇತ್ತು ಹೋದ ವರ್ಷ, ಈಗ ನಾಲ್ಕು ಸಾವಿರ ರೂಪಾಯಿ ಆಗೈತೆ ಸಕ್ಕರೆ ರೇಟ್. ಅದನ್ನ ಬಂದಿದ್ದು ಲಾಭದಲ್ಲಿ ನಾವು ನಾವು ಕೇಳ್ತಾ ಇದೀವಿ. ನೀವು ಎಲ್ಲಾನು ಎಲ್ಲಾನು ನಮ್ಗೆ ಕೊಟ್ಬಿಡಿ ಅಂತಾನೆ ಕೇಳ್ತಾ ಇಲ್ವಲ್ಲ, ನೀವು ಇಟ್ಕೊಳ್ಳಿ ನಮಗೂ ಕೊಡಿ ಅಂತ ಹೇಳ್ತಾ ಇದೀವಿ. ಮಾಲೀಕರು ನೀವು ಇಟ್ಕೊಳ್ಳಿ, ರೈತರಿಗೂ ಅವ್ರ ಬೆಳೆ ಏನು ಬೆಳೆದಿರ್ತಾರೆ ಅದಕ್ಕೆ ಬೆಲೆನ ಕೊಡಿ ಅಂತ ಕೇಳ್ತಾ ಇದೀವಿ. ನಾವೇನ್ ತಪ್ಪು ಕೇಳ್ತಾ ಇದೀವಾ? ಈ ಬೆಲೆ ಏರೈತೆ ನಮಗೂ ಅದ್ರಲ್ಲಿ ಭಾಗ ಕೊಡಿ ಅಂತ ಹೇಳ್ತಾ ಇದೀವಿ. ಇದನ್ನ ನಾವು ಹೋರಾಟನ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗೋದ ಯಾವುದೇ ಕಾರಣಕ್ಕೂ ನಾವು ಕೈ ಬಿಡೋದ್ ಬೇಡಿ. ಈ ಹೋರಾಟನ ಈ ಹೋರಾಟ ಕೈಗೆ ತಗೊಂಡಿದೀವಿ, ಒಂದು ಅಂತ್ಯಕ್ಕೆ ತಗೊಂಡು ಹೋಗೋ ತನಕ ನಾವೆಲ್ಲ ಹೋರಾಟ ಮಾಡೋದ ಒಗ್ಗಟ್ಟಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.